ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ವರ್ಷಗಂಟ್ಲೆ ಇಟ್ಟರು ಕೆಡ್ಲಾರ್ದಂತಹ aloogadde chips ಅಥವಾ ಬಟಾಟಿ ಚಿಪ್ಸನ್ನು ಹೆಂಗೆ ಮಾಡೋದು ಭಾಳ ಸುಲಭವಾಗೈತ್ರಿ. ಅತಿ ಕಡಿಮೆ ಸಮಯದ ಬಗ್ಗೆ ನಿಮಗೆ ಹೆಂಗೆ ಮಾಡೋದು ಅಂತೇಳಿ ನಾವು ತೋರಿಸ್ತೀವಿ ರೀ. ಭಾಳ ಅಂದ್ರೆ ಭಾಳ ಸಿಂಪಲ್ ಇರ್ತೈತೆ. ಅದ್ರಾಗೂ ಈ aloogadde chips ಸಣ್ಣ ಹುಡುಗರಿಗೆ ಭಾಳ ಇಷ್ಟ ಆಗ್ತಾವ್ರಿ. ಅದಕ್ಕೆ ಇವತ್ತಿನ ವಿಡಿಯೋದಾಗ ಕಂಪ್ಲೀಟಾಗಿ ಪೂರ್ತಿ ಪ್ರೊಸೀಜರನ್ನು ನೋಡಿಬಿಟ್ಟು, ಅದಕ್ಕಿಂತ ಮೊದಲ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಫೇಸ್ಬುಕ್ದಾಗ ಫಾಲೋ ಮಾಡಿಲ್ಲ ಅಂತಂದ್ರೆ ಫಾಲೋನು ಮಾಡಿಬಿಡ್ರಿ. ಇಲ್ಲಿ ನೋಡಿರಿ, ಆಲೂಗಡ್ಡೆ ಅಥವಾ ಬಟಾಟಿ ನಾವಿಲ್ಲಿ ಒಂದು 5 kg ಆಲೂಗಡ್ಡೆಯನ್ನು ತೊಗೊಂಡಿದ್ದೀವಿ. ಸ್ವಲ್ಪ ದಪ್ಪ ದಪ್ಪ ಇದ್ದದ್ದು ತೊಗೊಂಡ್ರೆ ಭಾಳ ಒಳ್ಳೇದ್ರಿ. ಅದಕ್ಕೆ ಒಂದು 5 kg ಆಲೂಗಡ್ಡೆಯನ್ನು ನಾವು ತೊಗೊಂಡಿದ್ದೀವಿ. ಅವನ್ನ ಏನು ಮಾಡ್ಬೇಕ್ರಿ ಅಂತಂದ್ರೆ ಮೊದಲಿಗೆ ಚಂದಂಗಿ ತೊಳ್ಕೊಂಡು ಬಿಡಬೇಕಾಕೈತ್ರಿ. ಕರೆಕ್ಟಾಗಿ ಆಲೂಗಡ್ಡೆಯನ್ನು ತೊಳೆದು ಬಿಡ್ರಿ. ಅಂದರೆ ಇದನ್ನು ಮತ್ತೆ ಹೆಂಗಿದ್ರು ಸಿಪ್ಪಿ ತೆಗಿತೀವಿ, ಅದು ಬೇರೆ ಮಾತ್ರಿ. ಆದ್ರೆ ಅದಕ್ಕಿಂತ ಮೊದಲು ಒಂದ್ಸಲ ಚಲೋ ತಂಗಿ ನೀವು ತೊಳೆದ ಇಟ್ಕೊಂಡ್ಬಿಡ್ರಿ. ಎಲ್ಲ ಆಲೂಗಡ್ಡೆನೂ ಒಂದ್ಸಲ ಕರೆಕ್ಟಾಗಿ ನಾವು ತೊಳೆದ ಒಂದು ಪರಾತ್ನಾಗ ತೆಗೆದ ಇಟ್ಕೊಂಡ್ಬಿಟ್ಟೆವು. ಇನ್ನು ನೆಕ್ಸ್ಟ್ ಸ್ಟೆಪ್, ನೆಕ್ಸ್ಟ್ ಏನ್ರಿ ಅಂತಂದ್ರೆ ಈ ಆಲೂಗಡ್ಡೆ ఏంದವ್ರಲ್ಲ ಅದ್ರದ ಈ ಮ್ಯಾಗಿಂದ ಔಟರ್ ಲೇಯರ್ ಅಥವಾ ಏನು ಸಿಪ್ಪಿ ಇರ್ತೈತ್ರಲ್ಲ ಅದನ್ನೆಲ್ಲ ಚಂದಂಗಿ ನೀವು ತೆಗೆದ ಇಟ್ಕೊಳ್ಬೇಕಾಕೈತ್ರಿ. ಈ ಕಡೆ ಬುಟ್ಟ್ಯಾಗ ನೋಡ್ರಿ, ನೀರೊಳಗೆ ನಾವು ಪಟಕ ಅಥವಾ ಸ್ಫಟಿಕ ಅಂತಾರೆ. ಇದಕ್ಕೆ ನಿಮ್ಮ ಕಡೆ ಏನಂತಾರೆ ಅಂತ ಹೇಳಿ ಕಮೆಂಟ್ನಾಗ ದಯವಿಟ್ಟು ಹೇಳ್ರಿ. ಅಕಸ್ಮಾತ್ ನಿಮ್ಮ ಕಡೆ ಇದು ಇರಲಿಲ್ಲ ಅಂತಂದ್ರೆ ಸ್ಕಿಪ್ ಮಾಡಿರಿ, ಏನೂ ಆಗಂಗಿಲ್ಲ, ಸ್ಕಿಪ್ ಮಾಡಿರಿ. ಈಗ ನಾವು ಅದನ್ನ ಪಟಕ ನೀರ ಮಾಡಿ ಇಟ್ಟಿವಿ. ಅದ್ರಾಗ ಈ ಸಿಪ್ಪಿ ತೆಗೆದಿದ್ದ ಆಲೂಗಡ್ಡೆಗಳನ್ನ ಎಲ್ಲಾನು ತಂದ ಹಾಕ್ತೀವಿ. ಆಮೇಲೆ ಈ ಪಟಕ ಹಾಕೋದ್ರಿಂದ ಒಂದು 2-3 ಸಲ ತೊಳೆದ್ರೆ ಆಗ್ತೈತಿ. ನೀವು ಇಲ್ಲ ಅಂತ ಇರಲಿಲ್ಲ ಅಂತಂದ್ರೆ 4-5 ಸಲ ತೊಳಿಬೇಕಾಕೈತಿ ಅಷ್ಟೇ. ಈಗ ಎಲ್ಲ ಆಲೂಗಡ್ಡೆನ ನಾವು ಆ ಚಂದಂಗಿ ಸಿಪ್ಪಿ ತೆಗೆದ ಅದ್ರಾಗ ಇಟ್ಟಿದೆವು. ನೆಕ್ಸ್ಟ್ ಚಿಪ್ಸನ್ನು ಮಾಡ್ಬೇಕು. ಅಂದ್ರೆ ಈ ಚಿಪ್ಸ್ ಮಾಡೋ ಮಣಿ ಇರ್ತೈತಿರಲ್ಲ, ಅದರಲ್ಲೇ ಪಟ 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 ಒಂದ ಚಂದಂಗಿ ಸಮಾತಂಗಿನ ಬೀಳ್ತಾವೆ. ಅದಕ್ಕೆ ಈ ಚಿಪ್ಸ್ ಮಣಿ ಇದ್ದ ತಿಕೋರಿ, ಅದ್ರಾಗ ಆರಾಮ್ ಸರಿಯಾಗಿ ಮಾಡಿ. ನಿಮಗೆ ಡಿಸೈನ್ ಡಿಸೈನ್ ಬೇಕಂತಂದ್ರೆ ನೀವು ಈಚೆ ಕಡೆ ಸೈಡ್ನೇ ಮಾಡ್ಬೋದು ರೀ. ಇಲ್ಲ ಸಿಂಪಲ್ಲ ಬೇಕು ಅಂತಂದ್ರೆ ನೀವು ಈಚೆ ಕಡೆ ಅಂದರೆ ಚಿಪ್ಸ್ ಮಣಿಯೊಳಗೆ ಎರಡು ಕಡೆ ಇರ್ತಾರಲ್ಲ, ಅದ್ರಾಗ ನೀವು ಹಿಂಗೆ ಸಿಂಪಲ್ ಆಗಿನೂ ಮಾಡ್ಬೋದು. ಬರ್ಬರಿಯಾಗಿ ಪಟ ಪಟ ಬೀಳ್ತಾವೆ. ಇಲ್ಲ ಅಂತಂದ್ರೆ ನೀವು ಚಾಕುಲೆ ಹೆರ್ಸ್ನು ಅಥವಾ ಇಳಿಗಿಲೆ ಹೆರ್ಸ್ನು ಅಂತಂದ್ರೆ ಹಂಗೂ ಮಾಡ್ಬೋದು ರೀ. ಆದ್ರೆ ಟೈಮ್ ಭಾಳ ಹಿಡಿತೈತಿ, ನಮಗಿಲ್ಲೇ ಜಲ್ದಿ ಮಾಡ್ಬೇಕಲ್ಲ ಅದಕ್ಕೆ. ಈಗ ನೆಕ್ಸ್ಟ್ ಮತ್ತೊಂದು ಬುಟ್ಟ್ಯಾಗ ಪಟಕದ ನಾವು ಹಾಕಿ ಇಟ್ಟಿದ್ದೇವೆ ರೀ. ಇಲ್ಲ ಅಂತಂದ್ರೆ ಏನ್ರಿ ನಾ ಸ್ಕಿಪ್ ಮಾಡಿರಿ, ಏನೂ ಆಗಂಗಿಲ್ಲ. ಆಮೇಲೆ ಅದ್ರಾಗ ಮತ್ತೊಮ್ಮೆ ಏನು ನಾವು ಚಿಪ್ಸ್ ಮಾಡತ್ತಿದ್ದೀವಲ್ಲ, ಹೆರ್ಚಿದ ಮೇಲ್ತ ನೀವು ಇದ್ರಾಗ ಇನ್ನೊಮ್ಮೆ ತೊಳಿಬೇಕಾಕೈತಿ. ಅದ್ರ ಸ್ಟಾರ್ಚ್ ಬಿಟ್ಟು ಸಲುವಾಗಿ ನಾವು ಹೆಚ್ಚಿಗೆ ತೊಳಿಬೇಕಾಕೈತಿ ರೀ. ಈಗ ನೋಡಿ, ಎಲ್ಲಾನು ಚಂದಂಗಿ ಚಲೋ ತಂಗಿ ಹೆರ್ಚಿ ಇಟ್ಟಿದ್ದೆವು. ಈಗ ಚಿಪ್ಸ್ ಬರೋಬ್ಬರಿಯಾಗಿ ಮಸ್ತ್ ಅದಾವ್ರಿ ಅವು. ಇನ್ನೇನು ಸ್ವಲ್ಪ ಮಾಡೋದೈತೆ ಅಷ್ಟೆ. ಆದ್ರೆ ನಾವು ಅದನ್ನು ಮತ್ತೊಂದು ಸಲ ತೊಳಿತೀವಿ, ನೆನಪಿಟ್ಕೋರಿ. ಇದು ಮೂರನೇ ಸಲ ತೊಳೆಯತ್ತಿದ್ದಂಗೆ ರೀ. ಟೋಟಲ್ ಹಿಂಗೆ ನೀವು ಮತ್ತೊಮ್ಮೆ ಪಟಕದ ನೀರಾಗ ತೊಳೆದಾದ್ಮೇಲ್ತ ಈಗ ನೋಡಿರಿ ಕಂಪ್ಲೀಟಾಗಿ ಎಲ್ಲ ಈಗ ಆ ಇದೇಗೆ ನಾವು ಇಟ್ಟಿದ್ದೇವೆ ನೋಡ್ರಿ ಆ ಬಟಾಟಿ ಅದ ಪಟಕದ ನೀರಿದ ಅದ್ರಾಗ ಇನ್ನೊಮ್ಮೆ ತೊಳೆದಾದ್ಮೇಲ್ತ ಸ್ವಚ್ಛ ನೀರೊಳಗೆ ಮತ್ತೊಂದು ಸಲ ತೊಳೆದ್ರೆ ಆತು. ಇಷ್ಟು ಸಲೇರೆ ನಾವು ತೊಳಿಬೇಕಾಕೈತಿ. ಇಲ್ಲ ಅಂತಂದ್ರೆ ಆ ಪಟಕ ಇರಲಿಲ್ಲ ಅಂತಂದ್ರೆ ನೀವು ಇನ್ನೊಂದು ಸಲ ಜಾಸ್ತಿ ತೊಳಿರಿ, ಭಾಳ ಒಳ್ಳೇದು. ಯಾಕಂತಂದ್ರೆ ಎಷ್ಟು ಚಂದಂಗಿ ನೀವು ತೊಳೆದ ಈ ಆಲೂಗಡ್ಡೆ ಅಥವಾ ಈ ಬಟಾಟಿ ಚಿಪ್ಸ್ ಮಾಡಾಕ್ತಿರ್ಲ ಅಷ್ಟ ಚಲೋ ತಂಗಿ ಅಷ್ಟ ಮಸ್ತಾಗಿ ವರ್ಷಗಂಟ್ಲೆ ಇಟ್ಟರು ಕೆಡ್ಲಾರ್ದಂಗನ ಉಳಿತಾವೆ. ಇನ್ನು ಒಂದು ದೊಡ್ಡ ಪಾತ್ರೆ ತಗೋರಿ, ನೀವು ಒಂದು ಬುಟ್ಟಿರೆ ತಗೋಬೋದು, ಒಂದು ದೊಡ್ಡ ಪಾತ್ರೆ ತಗೊಂಡ ಅದ್ರಾಗ ನೀರ ಕುದಿಯಾಕ ಇಡ್ರಿ. ನೀರ ಕುದಿಯಾಕಿಟ್ಟ ಅದಾದ್ಮೇಲೆ ನಾವು ಅದ್ರಾಗ ಉಪ್ಪನ್ನು ಹಾಕೋಣ. ಉಪ್ಪು ಭಾಳ ಅಲ್ರಿ ಈ ಬಟಾಟಿ ಚಿಪ್ಸಿಗೆ, ಕಡಿಮೆನ ಹಾಕ್ಬೇಕಂದ್ರೆ ಒಮ್ಮೆ ಭಾಳಟ್ಟು ಉಪ್ಪು ಬಿತ್ತತ್ತಿಕೋರಿ, ಅವು ಒಣಗಿದ ಮೇಲೆ ಭಾಳ ಉಪ್ಪು ಉಪ್ಪು ಅದು ಅಂದ್ರೆ ಒಟ್ಟ ಚಲೋ ಹತ್ತಂಗಿಲ್ಲ ರೀ. ಅದಕ್ಕೆ ನೋಡ್ಕೊಂಡು ಕಡಿಮೆನ ಉಪ್ಪು ಹಾಕ್ರಿ. ಅದಾದ್ಮೇಲೆ ನೀರು ಸ್ವಲ್ಪ ಕುದಿ ಬರಾತಿತ್ತು ಅಂತಂದ್ರೆ ಅದ್ರಾಗ ನಾವಿಲ್ಲಿ ಈಗೇನು ಚೆನ್ನಾಗಿ ಹೆರ್ಚಿಟ್ಟಿದ್ದೀವಲ್ಲ ಆ ಆಲೂಗಡ್ಡೆ, ಅವನ್ನ 3 ಬ್ಯಾಚ್ ಆಗಿ ಚೆನ್ನಾಗಿ ಕುದಿಸೋಣ. ಅದಕ್ಕೆ ಫಸ್ಟ್ನೇ ಸಲ ಚಂದಂಗಿ ಈಗ ಕುದಿಯಾಕ ಬಿಟ್ಬಿಡ್ನು. ನೋಡಿ, ಈ ಆಲೂಗಡ್ಡೆ ಕುದಿಸೋಳಗೆ ಭಾಳೋತನ ಕುದ್ಸಂಗಿಲ್ಲ ರೀ. ಅಂತಂದ್ರೆ ಕುದ್ದು ಕುದ್ದು ಹಣ್ಣಾಗಿ ಸ್ಮ್ಯಾಶ್ ಮಾಡೋ ಲೆವೆಲಿಗೆ ಬರಬಾರ್ದ್ರಿ ಅವು. ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಒಂದು 30% ಕುದ್ದು ಅಂದ್ರೆ ಸಾಕು. ಅಷ್ಟಾದ ಮೇಲೆ ನೀವು ಅದನ್ನ ಹಿಡಿದು ನೋಡ್ಬೋದು, ಸ್ವಲ್ಪ ಕುದ್ದದು ಅಂಥೇಳಿ ಗೊತ್ತಾಗ್ತೈತಿ. ಅದನ್ನಾದ್ಮೇಲೆ ತೆಗೆದು ಬಿಡಬೇಕಾಕೈತಿ. ತೆಗೆದು ಹೆಂಗ್ರಿ ಅಂತಂದ್ರೆ ಒಂದು ಬುಟ್ಟಿ ತಗೋರಿ, ಅಂದ್ರೆ ನೀರ ಆ ಬಸಿಯುವಂಗಿರುವಂಥ ಯಾವುದೇ ಬುಟ್ಟಿ ಅಥವಾ ನೀವು ಚಾನ್ಗಿನೂ ತಗೋಬೋದು, ತೂತಿನ ಚಾನ್ಗಿದ್ರೆ ಅದ್ರಾಗೂ ತೆಗೆದ ನೀವು ಈ ಆಲೂಗಡ್ಡೆ ಏನು ಕುದ್ದಾವ್ರಲೇ ಇವನ್ನ ತೆಗೆದ ಇಟ್ಕೊಳ್ಬೋದು. ಸೇಮ್ ಇದೇ ರೀತಿ ರೀ ವಿಡಿಯೋದಾಗಂತೂ ನೋಡತ್ತೀರಿ ನೀವು. ಇಷ್ಟು ಮಾಡಿದ್ರಿ ಅಂತಂದ್ರೆ ಅತೀ ಸುಲಭವಾಗಿ ನೀವು ಆಲೂಗಡ್ಡೆ ಚಿಪ್ಸನ್ನು ಮಾಡ್ಕೊಳಕ್ಕೆ ಬರ್ತೈತಿ, ಗೊತ್ತಾತಿಲ್ರಿ. ಇನ್ನು ಮತ್ತೆ ಅದ ನೀರು ಕುದೀತಿರ್ತಾವು, ಅದ್ರಾಗನ ಇನ್ನೊಂದು ಬ್ಯಾಚನ್ನು ತಂದ ನಾವು ಹಾಕತ್ತೀವಿ, ಗೊತ್ತಾತಿಲ್ರಿ. ಸೇಮ್ ಇದೇ ರೀತಿ ಮಾಡ್ಕೊಳ್ದ್ರಿ, ಏನು ಬೇರೆ ಇಲ್ಲ. ಯಾಕಂತಂದ್ರೆ ಉಪ್ಪು ಅಕಸ್ಮಾತ್ ನೀವು ಮೊದಲಿಗೆ ಕಡಿಮೆ ಹಾಕಿದ್ರಿ ಅಂತಂದ್ರೆ ಇಲ್ಲೊಂದು ಸ್ವಲ್ಪ ಉಪ್ಪು ಬಿದ್ದರೆ ನಡೀತೈತೆ. ಇಲ್ಲ ಮೊದಲು ಕರೆಕ್ಟ್ ಹಾಕಿದ್ರಿ ಅಂತಂದ್ರೆ ಇಲ್ಲಿ ಮತ್ತೊಮ್ಮೆ ಉಪ್ಪು ಹಾಕು ಅವಶ್ಯಕತೆ ಇಲ್ಲ ಅನ್ಕೊಂತೀನಿ ರೀ. ಯಾಕಂತಂದ್ರೆ ಅದು ಭಾಳ ಆಗ್ತೈತಿ, ಉಪ್ಪಿನ ಊರ್ಲ ಅಂತಾರೆ ರೀ, ಭಾಳ ಆದಕ್ಕೆ ನಮ್ಮ ಕಡೆ ಒಂದು ಭಾಷೆ ರೀ ಅದು. ಹಂಗಾದು ಅಂದ್ರೆ ಚಲೋ ಹತ್ತಂಗಿಲ್ಲ. ಈಗ ನೆಕ್ಸ್ಟ್ ಅವು ಆದ್ಮೇಲೆ ಅವನು ಸೇಮ್ ಹಂಗೆ ನಾವು ತೆಗೆದ ಇಟ್ಕೊಂಡ್ಬಿಡ್ನು, ಗೊತ್ತಾತ್ರಲ್ಲ. ಹಿಂಗೆ ಕಂಪ್ಲೀಟಾಗಿ ಎಲ್ಲ ಆಲೂಗಡ್ಡೆಯನ್ನು ನಾವು ರೆಡಿ ಮಾಡ್ಕೊಳ್ಬೇಕಾಕೈತಿ. ನೋಡ್ಬೋದು, ಮೂರನೇ ಸಲನೂ ನೀರು ಹಾಗೆ ಕುದಿಯಾತಿರ್ತೈತಿ. ನೀವು ಬೇಕಂತಂದ್ರೆ ಇಲ್ಲಿನೂ ಇನ್ನೊಂದು ಸ್ವಲ್ಪ ಉಪ್ಪು, ಯಾಕಂತಂದ್ರೆ ಮೂರನೇ ಸಲ ಐತ್ರಲ್ಲ ಸ್ವಲ್ಪ ಬೇಕಂದ್ರೆ ಉಪ್ಪು ಹಾಕ್ಬೋದು. ಹಾಗೆ ಎಲ್ಲ ಆದ್ಮೇಲೆ ಇವೇನು ಇರ್ತದಲ್ಲ ಕುದ್ದಿದ ನೀರು, ಅವ್ನು ನೀವು ಸಾಂಬಾರ್ಗೆ ಅದು ಯೂಸ್ ಮಾಡ್ಕೋತಂದ್ರೆ ಮಾಡ್ಕೋಬೋದು. ಆದ್ರೆ ಉಪ್ಪು ಜಾಸ್ತಿ ಇತ್ತಂದ್ರೆ ಬ್ಯಾಡ, ಗೊತ್ತಾತಿಲ್ರಿ. ಅದನ್ನ ಆದ್ಮೇಲೆ ಈಗ ಆರಾಕಕ್ಕ ಅಥವಾ ಒಣಗಾಕ ಹೋಗಬೇಕ್ರಿ ನಾವು. ಅಂದ್ರೆ ಈ ಆಲೂಗಡ್ಡೆ ಚಿಪ್ಸ್ ಏನು ಮಾಡಿದ್ರೆ ಇಲ್ಲೇ ನಿಮ್ಗೆ ಸ್ವಲ್ಪ ಟೈಮ್ ಹಿಡಿತೈತಿ, ಸಮಾಧಾನಲೇ ನೀವು ಇವನ್ನ ಬಿಸಿಲಿಗೆ ಒಣಗಕ್ಕೆ ಬಿಟ್ಟು ಬಿಡ್ರಿ. ಒಂದು 2 ದಿನದ ಬಿಸಿಲು ಚಲೋ ತಂಗಿ ಬಿತ್ತು ಅಂತಂದ್ರೆ ಈ ಒಂದು ಆಲೂಗಡ್ಡೆ ಚಿಪ್ಸ್ ಏನದಾವ್ರಲ್ಲ ಭಾಳ ಮಸ್ತಾಗಿ ಕರೆಕ್ಟಾಗಿ ಒಣಗಿ ಬರ್ತಾವೆ. ಇಷ್ಟು ಬಂದು ಅಂದ್ರೆ ಭಾಳ ಅಂದ್ರೆ ಭಾಳ ಉಳಿತಾವ್ರಿ, ಚಲೋ ತಂಗಿ ಉಳಿತಾವು. ಇಷ್ಟ ಸಾಕು ನಮ್ಗೆ. 5 kg ಏನು ಆಲೂಗಡ್ಡೆ ಅಥವಾ ಬಟಾಟಿ ಇದ್ದುರ್ಲೆ ಅಷ್ಟ್ರಾಗ ಇಷ್ಟು ಚಂದಂಗಿ ಚಿಪ್ಸ ಒಣಗಿನೂ ಅಟ್ಟ ನೋಡಕ್ಕೂ ಮಸ್ತಾಗಿನ ಬಂದವು.
ಗೊತ್ತಾತ್ರಲ್ಲ? ಇವನ್ನ ನೀವು ತೆಗೆದಿಟ್ಕೋಬೋದು. ಚಲೋ ತಂಗಿ ಸ್ಟೋರ್ ಮಾಡಿ ಇಟ್ಕೋರಿ. ನಿಮಗೆ ಯಾವಾಗ ಯಾವಾಗ ತಿನ್ಬೇಕು ಅನಿಸ್ತಿರ್ತೈತಿರಲ್ಲ, ಅವಾಗ ಅವಾಗ ಸ್ವಲ್ಪ ಎಣ್ಣೆಗ ಕರೆದು ತೊಗೊಂಡ್ರಿ ಅಂತಂದ್ರೆ ಭಾಳ ಮಸ್ತಾಗಿನ ಬರ್ತಾವೆ. ಹಬ್ಬ ಅದು ಇದ್ದಾಗ ಅಥವಾ ಹೋಳಿಗೆ ಅದು ಮಾಡಿದಾಗ ಅಥವಾ ಮನೆಗೆ ಪೌಣ್ಯಾರು ಬಂದಾಗ ಮಾಡಿಕೊಡ್ರಿ, ಭಾಳ ಇಷ್ಟಪಟ್ಟು ಊಟದ ಜೊತೆ ತಿಂತಾರ. ಅತಿ ಸುಲಭವಾಗಿ ನಾವು ಇವತ್ತ ತೋರಿಸಿದ್ವಿ. ಒಂದು ಸ್ವಲ್ಪ ಎಣ್ಣೆ ಕಾಯಕಿಟ್ರಿ ಅಂತಂದ್ರೆ ಭಾಳ ತಕ ಏನಿಲ್ರಿ, ಪಟ್ನ ಎಣ್ಣೆಗೆ ಬಿಟ್ರಿ ಅಂದ್ರೆ ಪಟ್ನ ತೆಗೆದ್ಬಿಡ್ದು. ಅಷ್ಟು ಚಂದಂಗಿ ಬರಬ್ಬರಿಯಾಗಿ ಈ ಒಂದು aloogadde chips ಅಥವಾ ಬಟಾಟಿ ಚಿಪ್ಸ್ ರೆಡಿಯಾಗಿ ಬರ್ತಾವೆ. ಗೊತ್ತಾತಿಲ್ರಿ? ಇಷ್ಟ ಸಿಂಪಲ್ ಐತ್ರಿ ಈ ಒಂದು ಬಟಾಟಿ ಚಿಪ್ಸ್ ಅಥವಾ aloogadde chips. ನೀವು ಇದನ್ನು ಒಂದೇ ದಿನ ಒಣಗಾಕಿಟ್ರು ಅವು ಕರೆಕ್ಟಾಗಿ ಬಂದಿರ್ತಾವ್ರಿ. ಆದರೂ ಇರಲಿ ಅಂತೇಳಿ ನೀವು 2 ದಿನ ಇಡ್ರಿ, ಚಲೋ ತಂಗಿ ಬರ್ತಾವು, ಭಾಳ ಮಸ್ತ್ ತಂಗಿನ ಬರ್ತಾವು. ತಿನ್ನಾಕೂ ಅಷ್ಟೇ ಕಟುಮ್ ಕುಟುಮಾಗಿ ಮಸ್ತಾಗಿ ಕ್ರಿಸ್ಪಿಯಾಗಿ ಇರ್ತಾವೆ. ಏಕದಮ್ ಸಿಂಪಲ್ ಅನಿಸ್ತಿಲ್ರಿ ವಿಡಿಯೋ? ಹಾಗಾದ್ರೆ ತಪ್ಪಲಾರ್ದ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿರಿ, ಯಾಕಂತಂದ್ರೆ ಅವರು ನೋಡಲಿ. ಹಂಗೆ ನಮ್ಮ ಚಾನಲ್ದಾಗ ಇನ್ನೂ ಬೇರೆ ಬೇರೆ ರೀತಿಯ ಹಪ್ಪಳ ಸಂಡಿಗೆ ಬೇರೆ ಬೇರೆ ವಿಶೇಷ ರೀತಿಯಲ್ಲಿ ತೋರಿಸಿದ್ದೀವಿ. ಅವು ಯಾವ ನೋಡಿಲ್ಲ ಅಂತಂದ್ರೆ ನೋಡಿ ಬರ್ರಿ. ನೆನಪಿರಲಿ, ಇದು Saviruchiya sobagu. ಅನ್ನದಾತು ಸುಖೀಭವ. ಧನ್ಯವಾದಗಳು, ನಮಸ್ಕಾರ.